Hi friends, welcome to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು PF login ಪಾಸ್ವರ್ಡನ್ನು ಹೇಗೆ ಚೇಂಜ್ ಮಾಡೋದಂತೇಳಿ ನೋಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಿದ್ದೀರೋ, ಈ ಕೂಡಲೇ ಹೋಗಿ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಫಸ್ಟಿಗೆ ನಾವು ಕ್ರೋಮಿಗೆ ಹೋಗಬೇಕು. ಕ್ರೋಮ್ ಆ್ಯಪಲ್ಲಿ ನಾವು PF member login ಅಂತೇಳಿ ಸರ್ಚ್ ಕೊಡಬೇಕು. ಸರ್ಚ್ ಕೊಟ್ಟಾಗ ನಮಗೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗ್ತದೆ. ಇಲ್ಲಿ ನಾವು ಡಿಯರ್ EPF member ಇದೆ ಅಲ್ಲ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಅಲ್ಲಿ ಲಾಗಿನ್ ಆಗುವಲ್ಲಿ ಕೆಳಗೆ ನೋಡಿ, ಫಾರ್ಗಟ್ ಪಾಸ್ವರ್ಡ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನಮ್ಮ UAN ನಂಬರನ್ನು ಎಂಟರ್ ಮಾಡಿ, ನೆಕ್ಸ್ಟಲ್ಲಿ ಕ್ಯಾಪ್ಚವನ್ನು ಎಂಟರ್ ಮಾಡಿ ಸಬ್ಮಿಟ್ ಕೊಡಬೇಕು. ಕ್ಯಾಪ್ಚ ಎಂಟರ್ ಮಾಡಬೇಕು. ಎಸ್, ಸಬ್ಮಿಟ್ ಕೊಡಬೇಕು. ಇಲ್ಲಿ ನಮ್ಮ ನೇಮನ್ನು ಎಂಟರ್ ಮಾಡಬೇಕು ಮತ್ತು ಡೇಟ್ ಆಫ್ ಬರ್ತನ್ನು ಎಂಟರ್ ಮಾಡಬೇಕು. ಆಮೇಲೆ ಜೆಂಡರಲ್ಲಿ ಮೇಲ್, ಫೀಮೇಲ್, ಟ್ರಾನ್ಸ್ಜೆಂಡರ್ ಅಂತಿದೆ. ಯಾವ ಇದು ಜೆಂಡರ್ ಇರ್ತದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ವೆರಿಫೈ ಕೊಡಬೇಕು. ಇವಾಗ ಇಲ್ಲಿ ನಮಗೆ ಪುನಃ ಕ್ಯಾಪ್ಚ ಎಂಟರ್ ಮಾಡಲಿಕ್ಕೆ ಕೇಳ್ತದೆ. ಕ್ಯಾಪ್ಚ ಎಂಟರ್ ಮಾಡಿ ಅದರ ಕೆಳಗೆ ಆಧಾರ್ ನಂಬರನ್ನು ಎಂಟರ್ ಮಾಡಬೇಕು. ನೆಕ್ಸ್ಟಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ ಅಲ್ಲ, ಅದಕ್ಕೆ ಚೆಕ್ ಬಾಕ್ಸ್ಗೆ ಟಿಕ್ ಮಾಡಬೇಕು. ಆಮೇಲೆ ವೆರಿಫೈ ಕೊಡಬೇಕು. ಇಲ್ಲಿ ಡೀಟೇಲ್ಸ್ ವ್ಯಾಲಿಡೇಟೆಡ್ ಅಂತ ಬರ್ತದೆ ನೋಡಿ, ಗ್ರೀನ್ ಟಿಕ್ ಮಾರ್ಕಲ್ಲಿ. ಆಮೇಲೆ ಇಲ್ಲಿ ನಮಗೆ ಆಧಾರ್ಗೆ ಯಾವ ಮೊಬೈಲ್ ನಂಬರ್ ಲಿಂಕ್ ಆಗಿರ್ತದೆ, ಆ ಮೊಬೈಲ್ ನಂಬರನ್ನು ಎಂಟರ್ ಮಾಡಬೇಕು. ಆಮೇಲೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಗೆ ಚೆಕ್ ಬಾಕ್ಸ್ಗೆ ಟಿಕ್ ಹಾಕಿ ಸೆಂಡ್ ಗೆಟ್ OTP ಕೊಡಬೇಕು. ಇಲ್ಲಿ ನಾವು ನಮ್ಮ OTP ಬಂದಿರ್ತದೆ ಮೊಬೈಲ್ ನಂಬರಿಗೆ. ಫಸ್ಟಿಗೆ ನಾವು ಕ್ಯಾಪ್ಚವನ್ನು ಎಂಟರ್ ಮಾಡಿ, ಆಮೇಲೆ ಮೊಬೈಲಿಗೆ ಬಂದ OTPಯನ್ನು ಇಲ್ಲಿ ಎಂಟರ್ ಮಾಡಬೇಕು. ಆಮೇಲೆ ವೆರಿಫೈ ಕೊಡಬೇಕು. ಇವಾಗ ನಾವಿಲ್ಲಿ ನ್ಯೂ ಪಾಸ್ವರ್ಡನ್ನು ಎಂಟರ್ ಮಾಡಬೇಕು. ನಮಗೆ ಬೇಕಾದ ನ್ಯೂ ಪಾಸ್ವರ್ಡನ್ನು ಸೆಟ್ ಮಾಡ್ಬೋದು. ಆಮೇಲೆ ಇನ್ನೊಂದು ಸಲ ಕನ್ಫರ್ಮ್ ಕೊಡಬೇಕು ಪಾಸ್ವರ್ಡನ್ನು. ಆಮೇಲೆ ಸಬ್ಮಿಟ್ ಕೊಡಬೇಕು. ಇವಾಗ ನೋಡಿ, "Password changed successfully, click here to login" ಅಂತೇಳಿ ಬರ್ತದೆ. ಸೊ ಪಾಸ್ವರ್ಡ್ ಚೇಂಜ್ ಆಯಿತು. ಇವಾಗ ನಾವು ಲಾಗಿನ್ ಪೇಜಿಗೆ ಹೋಗಿ UAN number ಮತ್ತು ಪಾಸ್ವರ್ಡನ್ನು ಹಾಕಿ ಲಾಗಿನ್ ಆಗ್ಬೋದು. ಇನ್ನೂ ಇಂತಹ ಹೆಚ್ಚಿನ ವಿಡಿಯೋಗಳನ್ನು ನೋಡಬೇಕಂದ್ರೆ ನನ್ನ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋಗಳನ್ನು ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. Thank you.